ನೋಡಿ, ದಿನಸಿ ಎಲ್ಲ ಇಲ್ಲಿ ಸ್ಟಾಕ್ ಮಾಡ್ಬೋದು. ಇಲ್ಲಿ ದಕ್ಷಿಣ ಮತ್ತೆ ಪಶ್ಚಿಮಕ್ಕೆ ಪ್ರತಿಯೊಂದು ರೂಮಲ್ಲೂ ದಕ್ಷಿಣ ಮತ್ತೆ ಪಶ್ಚಿಮ ಭಾರ ಬೀಳ್ಬೇಕು, ದಕ್ಷಿಣ ಮತ್ತೆ ಪಶ್ಚಿಮ ಹೈಟ್ ಆಗ್ಬೇಕು. ಹಾಗಾಗಿ ನೀವು ಯಾವುದೇ ರೂಮ್ ಆಗಲಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಶೆಲ್ಫ್ಗಳು ಮಾಡಿಸಿ, ಸಜ್ಜೆ ಮಾಡಿಸಿ. ಪೂರ್ವದಿಂದ ಪಶ್ಚಿಮಕ್ಕೆ ಇಡಿ, ಉತ್ತರದಿಂದ ಸಾರಿ ದಕ್ಷಿಣದಿಂದ ಉತ್ತರಕ್ಕೆ ಇಡೋದು ಬೇಡ, ಇದು ರಾಂಗ್, ಇದು ಕರೆಕ್ಟ್ ಇಲ್ಲ. ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಮ Daivaradhane vastu ಚಾನಲ್ ಕುಟುಂಬದವ್ರಿಗೆಲ್ಲ ಹೊಸ ವಿಷಯನ ಉಣ್ಬಡ್ಸೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಒಂದು ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಎಚ್ ಎಸ್ ಆರ್ ಲೇಔಟಲ್ಲಿ ಒಂದು ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದ್ರ ನಾನು ವಿಸಿಟ್ ಹೋಗ್ತಾ ಇರ್ತೀನಿ. ನಿನ್ನೆ ಮೇಡಮ್ ಅವರು ಫೋನ್ ಮಾಡಿದ್ರು ನನಗೆ, ಆ ಹೆಣ್ಮಗು ಫೋನ್ ಮಾಡಿತ್ತು, ಸರ್ ನಮ್ಮ ಮನೆಯವರು ರೂಮಲ್ಲಿ ನಾರ್ತ್ಗೆ ಸಜ್ಜೆ ಹಾಕ್ಸಿದ್ದಾರೆ, ಏನು ಮಾಡೋದು ಈಗ? ಸೌತ್ಗಿಲ್ಲ ಅಂದರೆ ನೀವು ನಾರ್ತ್ ಇರಬಾರ್ದು ಅಂತ ಹೇಳ್ತೀರಲ್ವಾ, ಸೌತ್ಗೂ ಹಾಕ್ಸ್ಬಿಡ್ಲಾ ಅಂತ ಕೇಳಿದ್ರು. ನಾವು ಫೋನಲ್ಲಿ ಇದ್ಕೊಂಡು ಸರಿ ಮೇಡಮ್ ನಾರ್ತ್ ಬಂದಮೇಲೆ ಸೌತ್ ಬೇಕು, ಸೌತ್ಗೂ ಹಾಕ್ಸ್ಬಿಡಿ ಅಂತ ಹೇಳಿದ್ರಿ. ಆಮೇಲೆ ಇಂಜಿನಿಯರ್ ಹೇಳಿದ್ರಂತೆ ಅದೆಲ್ಲ ಹಳೆ ಸ್ಟೈಲು, ಈಗ ಯಾರೂ ಸಜ್ಜೆ ಹಾಕ್ಸೋದಿಲ್ಲ ಅಂತ. ಹೌದು ನಿಜ, ಈಗ ಸಜ್ಜೆ ಆಲ್ಮೋಸ್ಟ್ ಎಲ್ಲ ಕಡಿಮೆ ಮಾಡಿದ್ದಾರೆ, ವುಡ್ ವರ್ಕಲ್ಲೇ ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ನಾನು ಅವ್ರಿಗೆ ಹೇಳಿದೆ, ಮೇಡಮ್ ಸಜ್ಜೆ ಬೇಡ ನೋಡಿ ಅಂತ. ಅವ್ರು ಹೇಳಿದ್ರು ಸರ್ ವೆಯ್ಟ್ ಇರೋದು ಏನಾದರೂ ಇಟ್ರಿ ಅಂತ. ಇಲ್ಲ ಮೇಡಮ್ ವೆಯ್ಟ್ ತಡೆಯುತ್ತೆ ನೋಡಿ ಅಂತ ಹೇಳಿದೆ. ಆಗ ನನಗನ್ನಿಸ್ತು ಈಗ ನಾರ್ತಲ್ಲಿ ಭಾರ ಬೀಳಬಾರ್ದು, ನಿಮಗೆಲ್ಲ ಗೊತ್ತಿರೋ ಹಾಗೆ ಸೌತಲ್ಲಿ ಮತ್ತು ವೆಸ್ಟಲ್ಲಿ ಭಾರ ಬೀಳಬೇಕು, ನಾರ್ತಲ್ಲಿ ಈಸ್ಟಲ್ಲಿ ಭಾರ ಬೀಳಬಾರ್ದು, ಪೂರ್ವದಲ್ಲಿ ಉತ್ತರದಲ್ಲಿ ಭಾರ ಇರಬಾರ್ದು. ಅದು ಮನೆ ಸೈಟ್ ಒಳಗಡೆ ಅಂದರೆ ಕಾಂಪೌಂಡ್ ಒಳಗಡೆ ಆಗಲಿ, ಮನೆ ಒಳಗಡೆ ಆಗಲಿ, ರೂಮಲ್ಲಾಗಲಿ, ಬಾತ್ರೂಮಲ್ಲಾಗಲಿ, ಅಡುಗೆ ಮನೇಲಿ ಎಲ್ಲೇ ಆಗಲಿ, ಉತ್ತರ ಮತ್ತು ಪೂರ್ವ ಎಷ್ಟು ಭಾರ ಕಡಿಮೆ ಇರುತ್ತೆ ಅಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತವೆ ಪಂಚಭೂತಗಳು. ಅದೇ ರೀತಿ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಮನೆ ಒಳಗಡೆ ಆಗಲಿ, ಮನೆಯಿಂದ ಆಚೆ ನಮ್ಮ ಕಾಂಪೌಂಡ್ ಒಳಗಡೆ ಆಗಲಿ, ರೂಮಲ್ಲಾಗಲಿ, ಬಾತ್ರೂಮ್, ಅಡುಗೆ ಮನೆ ಯಾವುದೇ ಇರಲಿ, ಆ ಜಾಗಗಳಲ್ಲಿ ಪಶ್ಚಿಮ ಮತ್ತು ದಕ್ಷಿಣಗಳಲ್ಲಿ ನಮಗೆ ಭಾರ ಇರಬೇಕು. ನಾವು ಮುಂಚೆಲ್ಲ ಏನು ಹೇಳ್ತಾ ಇದ್ರೆ, ನೀವು ದಕ್ಷಿಣದಲ್ಲಿ ಹಾಕ್ಸ್ಕೊಂಡ್ರೆ ಬೇಕಾದ್ರೆ ಉತ್ತರದಲ್ಲಿ ಹಾಕ್ಸ್ಕೊಡ್ರಿ, ಪಶ್ಚಿಮದಲ್ಲಿ ಇದ್ದರೆ ಪೂರ್ವದಲ್ಲಿ ಇರಲೇಬೇಕಂತೇನಿಲ್ಲ, ಬಟ್ ಪೂರ್ವದಲ್ಲಿದ್ದಾಗ ಪಶ್ಚಿಮದಲ್ಲಿ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ರಿ. ಈಗ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ, ನಾವು ಇಷ್ಟು ದಿನದಿಂದ ಒಂಥರ ಮಾತಾಡ್ತಾ ಇದ್ರಿ, ಹೌದು ನಿಜ. ಆದರೆ ಈಗ ಆ ಮೇಡಮ್ ಅವ್ರು ನಾನು ಹೇಳಿದ್ಮೇಲೆ ನನಗನ್ನಿಸ್ತು, ರಾತ್ರಿ ಎಲ್ಲ ಯೋಚನೆ ಮಾಡಿದೆ, ನಮಗೆ ಉತ್ತರದಲ್ಲಿ ಭಾರ ಇಡಬಾರ್ದಲ್ವಾ, ಯಾಕೆ ಮಾಡಿಸ್ಬೇಕು? ಈಗ ನಾವು ಸರ್ವೇ ಸಾಮಾನ್ಯದಲ್ಲಿ ರೂಮಲ್ಲೆಲ್ಲ ಸಜ್ಜೆ ಬಂದೇ ಬರುತ್ತೆ. ಫಸ್ಟ್ ಏನಪ್ಪ ಅಂದರೆ ಸಜ್ಜೆ ಕೆಳಗಡೆ ಮಲಗಬಾರ್ದು. ನೀವು ಒಂದಡಿ ತೊಗೊತೀರೋ, ಒಂದೂವರೆ ಅಡಿ ತೊಗೊತೀರೋ, ಎರಡು ಅಡಿ ತೊಗೊತೀರೋ, ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ತೊಗೊಳ್ಳಿ. ಆದರೆ ಸಜ್ಜೆ ಕೆಳಗಡೆ ತಲೆ ಇಟ್ಟು ಮಲಗೋದಾಗಲಿ, ಕಾಲು ಹಾಕಿ ಮಲಗೋದಾಗಲಿ ಮಾಡಬಾರ್ದು. ಸಜ್ಜೆ ನೀವು ಎರಡು ಅಡಿ ತೊಗೊಂಡ್ರೆ ಎರಡು ಅಡಿ ಬಿಟ್ಟೆ ಮಲಗಬೇಕು. ನಾವು ಪೂರ್ತಿ ಕಾರ್ನರ್ಗೆ ಅಂದರೆ ಸಜ್ಜೆ ಕೆಳಗಡೆ ಮಲಗಬಾರ್ದು. ಮಲಗಿದ್ರೆ ಏನಾಗುತ್ತಪ್ಪ ಅಂದರೆ ನಮಗೆ ಫ್ಯಾಮಿಲಿ ಮೇಂಟೆನೆನ್ಸ್ ಆಗಲಿ, ಇನ್ನೊಂದು ಜವಾಬ್ದಾರಿ ಆಗಲಿ, ಟೆನ್ಷನ್ ಜಾಸ್ತಿ ಇರುತ್ತೆ. ಯಾಕಂದರೆ ನಮ್ಮ ಮೇಲೆ ಅದು ಯಾವಾಗಲೂ ಹಿಂಗೆ ಕಾಯ್ತಾ ಇರುತ್ತೆ. ಹಾಗಾಗಿ ಸಜ್ಜೆ ಕೆಳಗಡೆ ಮಲಗಬಾರ್ದು. ಈಗ ಫಸ್ಟು ನಮಗೆ ರೂಮಲ್ಲಿ ಎಲ್ಲಿ ಸಜ್ಜೆ ಬರುತ್ತೆ ಅಂತ ನೋಡೋಣ.
ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ಇಲ್ಲಿ ನಾವೇನು ಹೇಳ್ತೀವಿ, ಬೇಕಿದ್ರೆ ಸಜ್ಜೆ ದಕ್ಷಿಣದಲ್ಲಿ ತಗೊಳ್ಳಿ ಮತ್ತೆ ಪಶ್ಚಿಮದಲ್ಲಿ ತಗೊಳ್ಳಿ ಅಂತ ಹೇಳ್ತೀರಿ. ಉತ್ತರ ಮತ್ತೆ ಪೂರ್ವದಲ್ಲಿ ತೊಗೊಬಾರ್ದು. ಅದೇ ರೀತಿ ಸೆಕೆಂಡ್ ಬೆಡ್ರೂಮಲ್ಲೂ ಅಷ್ಟೇ, ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ನಾವು ತೊಗೊಬೋದು. ಈ ಥರ ರೂಮಲ್ಲಾದರೆ ಇಲ್ಲಿ ಇನ್ನೊಂದು ಇನ್ನೊಂದು ಥರ ಬರುತ್ತೆ. ಬಾತ್ರೂಮ್ ಮಾಡ್ತಾರೆ ಕೆಲವರು. ಬಾತ್ರೂಮ್ ಮೇಲೆ ನಾವು ಏನಾದರೂ ಗೋಡನ್ ಥರ ಸ್ಟಾಕ್ ಮಾಡೋದಕ್ಕೆ ಸ್ವಲ್ಪ ಜಾಗ ತೊಗೊತಾರೆ. ಯಾಕಂದರೆ ಅದು ಪೂರ್ತಿ ಸ್ಟ್ಯಾಂಡರ್ಡ್ ಒಂಬತ್ತು ಅಡಿ ಹತ್ತು ಅಡಿ ಎಲ್ಲ ತೊಗೊಳಲ್ಲ. ಅದು ಏಳು ಅಡಿಗೆ ಮೋಲ್ಡ್ ಕ್ಲೋಸ್ ಮಾಡಿಬಿಟ್ಟು ಬಾತ್ರೂಮ್ ಮೇಲೆ ಬಾತ್ರೂಮ್ ಮೇಲೆ ನಾವು ಸಾಮಾನು ಇಡಕ್ಕೆ ಮಾಡ್ತೀವಿ. ಅದನ್ನು ಎಲ್ಲಂದರೆ ಅಲ್ಲೇ ನೀವು ಓಪನ್ ಕೊಡ್ತಾ ಇರ್ತೀರ. ಇಲ್ಲಿ ಉತ್ತರಕ್ಕೆ ಪೂರ್ವಕ್ಕೆ ಭಾರ ಹಾಕಬಾರ್ದು. ನಾವು ಸಜ್ಜೆ ಹೆಂಗೆ ಕ್ರಿಯೇಟ್ ಮಾಡ್ತೀರಿ, ಉತ್ತರಕ್ಕೂ ಭಾರ ಹಾಕೋ ಥರ ಮಾಡ್ತೀರಿ, ಮತ್ತು ಪಶ್ಚಿಮ ದಕ್ಷಿಣ ಎಲ್ಲ ಕಡೆ ಭಾರ ಹಾಕೋ ಥರ ಮಾಡ್ತೀರಿ. ಈಗ ಬಾತ್ರೂಮ್ಗಳು ಬಂದರೆ ಯಾವ ಥರ ಮಾಡ್ಬೋದು ಅಂತ ನೋಡೋಣ. ನೋಡಿ, ಈಗ ಸಪೋಸ್ ಇಲ್ಲಿ ಬಾತ್ರೂಮ್ ಬಂತು ಅಂತ ಇಟ್ಕೊಳ್ಳೋಣ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇಲ್ಲಿ ಬಾತ್ರೂಮ್ ಬಂತು. ಈ ಬಾತ್ರೂಮ್ಗೆ ನೋಡಿ, ನಾವು ಈ ಕಡೆಯಿಂದ ಓಪನ್ ಕೊಟ್ಟು ಈ ಥರ ಇಟ್ಟರೆ ನಾವು ನೀವು ವುಡ್ ವರ್ಕನ್ನ ಮಾಡಿಸಿ ಓಪನ್ ಅನ್ನಬೇಡಿ. ನೋಡಿ, ದಕ್ಷಿಣದಿಂದ ಉತ್ತರಕ್ಕೆ ಇಟ್ಟರೆ ನಾವು ಉತ್ತರಕ್ಕೆ ಭಾರ ಬಿದ್ದಂಗೆ ಆಗುತ್ತೆ. ಸೊ ಇದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ನೋಡಿ, ನಾವು ಇಲ್ಲಿಂದ ಇಲ್ಲಿ ಭಾರ ಇಟ್ಟರೆ ನಮಗೆ ದಕ್ಷಿಣಕ್ಕೆ ಭಾರ ಇಟ್ಟಂಗಾಯ್ತು. ನೋಡಿ, ಇಲ್ಲಿಟ್ಟರೆ ಪಶ್ಚಿಮಕ್ಕೆ ಭಾರ ಇಟ್ಟಂಗಾಯ್ತು. ಅದೇ ರೂಮಲ್ಲಿಂದ ಈ ಕಡೆ ಏನೋ ಬಾತ್ರೂಮ್ ಮೇಲೆ ಇಟ್ಬಿಟ್ಟು ನಾವು ಈ ಕಡೆ ಉತ್ತರಕ್ಕೆ ಇಟ್ಟಾಗ ಉತ್ತರ ಭಾರ ಬಿದ್ದಾಗುತ್ತೆ. ಇದನ್ನ ಯಾವ ರೀತಿ ಬಳಸ್ಕೊಳೋದಂದ್ರೆ ನೋಡಿ, ಈ ರೀತಿ ಬೇಡ, ಇಲ್ಲಿಂದ ಡೋರ್ ಕೊಡೋದು ಅಂದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಇಡೋ ಥರ. ಅವಾಗ ನಮಗೇನಾಗುತ್ತೆ, ಉತ್ತರಕ್ಕೆ ಭಾರ ಬಿಡ ಇಡೋ ಅಂಥದ್ದು ತಪ್ಪುತ್ತೆ. ಪೂರ್ವದಿಂದ ಪಶ್ಚಿಮಕ್ಕೆ ಇಟ್ಟರೆ ಇದು ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಯಾವ ಥರ ಮಾಡ್ತಾರೆ ಕೆಲವರು ಅಂದ್ರೆ, ನೋಡಿ ಇಲ್ಲಿ ಇಲ್ಲಿ ಏನಾಗುತ್ತೆ, ರೂಮಲ್ಲಿ ಈ ಕಡೆಯಿಂದ ಇದು ಬಾತ್ರೂಮ್ ಇರುತ್ತೆ, ಈ ಕಡೆಯಿಂದ ನಾವು ಇಟ್ಟಾಗ ಪೂರ್ವಕ್ಕೆ ಭಾರ ಬಿದ್ದಾಗುತ್ತೆ. ನಾವು ಇಲ್ಲಿ ಇಡದಿರಾ ಈ ಕಡೆ ಅಡುಗೆ ಮನೆನೋ ಡೈನಿಂಗ್ ಹಾಲ್ ಇರುತ್ತೆ, ಇಲ್ಲಿಂದ ಇಟ್ಟಾಗ ಪಶ್ಚಿಮಕ್ಕೆ ಭಾರ ಬಿದ್ದಾಗುತ್ತೆ. ಅದೇ ರೀತಿ ನೋಡ್ರಿ, ಇಲ್ಲಿ ಎಂಟ್ರೆನ್ಸ್ ರೂಮಿಂದ ಎಂಟ್ರಿ ಆದ ತಕ್ಷಣ ಇಲ್ಲಿಂದ ಇಟ್ಟರೆ ಉತ್ತರದಿಂದ ದಕ್ಷಿಣಕ್ಕೆ ಭಾರ ಇಟ್ಟಾಗುತ್ತೆ. ಇದನ್ನ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ನಾವು ಎಲ್ಲಂದ್ರೆ ಅಲ್ಲೇ ಅದು ಗ್ಯಾಪ್ ಕೊಟ್ಬಿಟ್ಟಿರ್ತೀರಿ. ನಾವು ಫಸ್ಟ್ ಏನಪ್ಪ ಅಂದ್ರೆ ಒಂದು ವುಡ್ ವರ್ಕ್ ಮಾಡಿಸಲ್ಲ, ಎಲ್ಲ ಕಾಣೋ ಥರ ಇರುತ್ತೆ. ವುಡ್ ವರ್ಕ್ ಮಾಡಿಸಿದ್ರು ನೋಡಿ, ಇದು ಒಂದೇ ಬಾತ್ರೂಮು, ಈ ಕಡೆಯಿಂದ ಇಟ್ಟರೆ ಪೂರ್ವಕ್ಕೆ ಇಟ್ಟಂಗಾಗುತ್ತೆ, ಈ ಕಡೆಯಿಂದ ಇಟ್ಟರೆ ಪಶ್ಚಿಮಕ್ಕೆ ಇಟ್ಟಂಗಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿಟ್ರೆ ದಕ್ಷಿಣಕ್ಕೆ ಇಟ್ಟಂಗಾಗುತ್ತೆ. ಎಲ್ಲ ಕಡೆನೂ ಅನುಕೂಲ ಇರುತ್ತೆ. ನಾವು ಅದ್ರ ಬಗ್ಗೆ ಅಬ್ಸರ್ವೇ ಮಾಡಲ್ಲ, ತೆಗೆದು ಟಕ್ಕನಲ್ಲಿ ಇಟ್ಬಿಡ್ತೀವಿ. ಆವಾಗ ನಮಗೆ ಉತ್ತರ ಭಾರ ಬಿದ್ದರೆ ಫೈನಾನ್ಸ್ ಸ್ಟಕ್ ಆಗ್ತಾ ಇರುತ್ತೆ. ಅದೇ ನಮಗೆ ದಕ್ಷಿಣ ಭಾರ ಬಿದ್ದರೆ ನಿಮಗೆ ವೇಸ್ಟ್ ಖರ್ಚೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಪಶ್ಚಿಮಕ್ಕೆ ಭಾರ ಬಿದ್ದರೆ ಗ್ರೋತ್ ಚೆನ್ನಾಗಿರುತ್ತೆ. ಪೂರ್ವಕ್ಕೆ ಭಾರ ಬಿದ್ದರೆ ನಮ್ಮ ಬೆಳವಣಿಗೆ ಕಡಿಮೆ, ಅಂದರೆ ನಿಧಾನ ಆಗ್ತಾ ಇರ್ತದೆ, ಸ್ಪೀಡ್ ಇರೋದಿಲ್ಲ. ಹಾಗಾಗಿ ನೀವು ಸಜ್ಜೆ ಮಾಡಿಸುವಾಗ ಒಬ್ರು ಯಾರಾದರೂ ವಾಸ್ತವನ್ನ ಕರೆಸಿ, ಅವರು ಯಾವುದಾದ್ರೂ ಒಂದು ವಿಷಯದಲ್ಲಿ ಅವ್ರು ಎಕ್ಸ್ಪರ್ಟ್ ಇದ್ದಾರೆ ಅಂದರೆ ನೀವು ಆ ಕೆಲಸ ಮಾಡಬೇಕಾದ್ರೆ ಅವ್ರನ್ನ ಬಳಸ್ಕೊಬೇಕು.
ಬಳಸ್ಕೊಂಡಾಗ ನಿಮ್ಮ ಮನೆ ನೀಟಾಗಿ ಬರ್ತಾ ಇರುತ್ತೆ. ಒಂದೊಂದು ರೂಪಾಯಿನೂ ಉಳಿಸಿ ಊಟ ಮಾಡೋದ್ರಲ್ಲಿ ಎಲ್ಲಾದ್ರೂ ಬಟ್ಟೆ ತೊಗೊಂಡು ಎಲ್ಲಾದ್ರಲ್ಲೂ ಒಂದೊಂದು ರೂಪಾಯಿ ಉಳಿಸಿ ನೀವು ಒಂದು ಸೈಟ್ ತೊಗೊಂಡು ಮನೆ ಕಟ್ತಾ ಇರ್ತೀರ. ಅದಕ್ಕೆ ಅಂತ ಒಬ್ಬರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರನ್ನ ಕರೆಸಿ ತೋರಿಸ್ಕೊಳ್ಳಿ. ಅವಾಗ ನಿಮಗೆ ಯಾವ ರೀತಿ ಬೇಕಾದರೂ, ಅಂದರೆ ಈಗ ಏನಂದರೆ ಗಣಪತಿ ನಾವು ಮಾಡಿಸ್ಬೇಕಾದ್ರೆ ಬಲಮುರಿ ಗಣಪತಿ ಎಡಮುರಿ ಅಂತೀರಿ. ನಾವು ಮೊದಲೇ ಆರ್ಡರ್ ಕೊಟ್ಟರೆ ಬಲಮುರಿ ಬೇಕಾದ್ರೂ ತಿರುಗಿಸ್ಬೋದು, ಸೊಂಡ್ಲನ್ನ ಬಲಕ್ಕೆ ಬೇಕಾದ್ರೂ ತಿರುಗಿಸ್ಬೋದು, ಎಡಕ್ಕೆ ಬೇಕಾದ್ರೂ ತಿರುಗಿಸ್ಬೋದು. ಅದೇ ರೀತಿ ನೀವು ಮೊದಲೇ ಕರೆಸ್ಬಿಟ್ರೆ ಯಾವ್ದು ಒಡೆಯೋದಿರಲ್ಲ, ಏನಿರಲ್ಲ. ಆಮೇಲೆ ಕರೆಸ್ತೀರಾ, ನಾವು ಇದು ಹೊಡಿಬೇಕು ಅಂದಾಗ ನಿಮಗೂ ಟೆನ್ಷನ್, ಹೊಸದ್ಮೇಲೆ ಹೇಳಿಲ್ಲ ಅಂದರೆ ನಮಗೂ ನಮ್ಮ ವೃತ್ತಿಗೆ ನಾವೇ ಮೋಸ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಮನೆ ಕಟ್ಟಬೇಕಾದ್ರೆ ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ಮನೆ ಕೆಲಸ ಮಾಡಿಸ್ತಾ ಬರಬೇಕಾಗುತ್ತೆ. ನೆಕ್ಸ್ಟ್ ನಮ್ಗೆ ಸಜ್ಜೆ ಎಲ್ಲಿ ಬರುತ್ತೆ? ಸಜ್ಜೆ ಬರೋದೇ ಬಾತ್ರೂಮ್ಗಳ ಮೇಲೇ. ಮತ್ತು ಇಲ್ಲಿ ಸೆಕೆಂಡ್ ಬೆಡ್ರೂಮ್ ಅಂತೂ, ಸೆಕೆಂಡ್ ಬೆಡ್ರೂಮಲ್ಲಿ ಬಾತ್ರೂಮ್ ಅಂತೂ ಇಲ್ಲೂ ಅಷ್ಟೇ ಪೂರ್ವದಿಂದ ಪಶ್ಚಿಮಕ್ಕೆ ಓಪನ್ ಕೊಡಬೇಕು ಸಜ್ಜೆ ಮೇಲೆ ಏನಾದರೂ ಮೆಟೀರಿಯಲ್ ಇಡೋದಕ್ಕೆ. ನಾವು ಇಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಈ ಥರ ಇಟ್ಟರೆ ಇದು ದೋಷ ಆಗುತ್ತೆ. ಈ ಥರ ಎಲ್ಲ ಮಾಡಬಾರ್ದು. ಇದು ಇನ್ನು ಇಲ್ಲಿ ಬಿಟ್ಟರೆ ಇನ್ನೆಲ್ಲಿ ಬರುತ್ತೆ ಸಜ್ಜೆ ಅಂದರೆ ಇಲ್ಲಿ ಬಾತ್ರೂಮ್ ಬಂದ್ಬಿಡುತ್ತೆ ನಮಗೆ. ನೋಡಿ, ಇಲ್ಲಿ ಬಾತ್ರೂಮ್ ಬಂದಾಗ ಇಲ್ಲೂ ಅಷ್ಟೇ ಕೆಲವ್ರು ಏನು ಮಾಡ್ತಾರೆ ಅಂದರೆ ಇದು ಅರ್ಧಕ್ಕೆ ಡಿವೈಡ್ ಮಾಡಿಬಿಡ್ತಾರೆ. ಈ ಕಡೆಯಿಂದ ರೂಮಿಂದನೂ ಇಡ್ತಾರೆ, ಈ ಕಡೆಯಿಂದನೂ ಇಡ್ತಾರೆ. ಈ ಥರ ಎಲ್ಲ ಮಾಡಬಾರ್ದು. ಪಶ್ಚಿಮದಿಂದ ಪೂರ್ವಕ್ಕೆ ಭಾರ ಇಟ್ಟರೆ ದೋಷ ಆಗುತ್ತೆ. ಇಲ್ಲಿ ನೋಡಿ, ಅಡುಗೆ ಮನೆಯಿಂದ ನೀವು ಪಶ್ಚಿಮಕ್ಕೆ ಇಟ್ಟರೆ ಇದು ಒಳ್ಳೇದು. ಇದು ಎರಡೂ ಬೇಡ ನಮಗೆ ಅಂದರೆ ನೋಡಿ, ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣಕ್ಕೆ ಭಾರ ಇಡ್ತಾ ಬಂದರೆ ನಮಗೆ ಆಗಲೇ ಹೇಳ್ದಾಗೆ ವೇಸ್ಟ್ ಖರ್ಚೇನೂ ಆಗೋದಿಲ್ಲ. ನಮ್ಗೆ ಏನು ಖರ್ಚಾಗಬೇಕೋ ಅಷ್ಟೇ ಅವಾಯ್ಡ್ ಆಗ್ತಾ ಇರ್ತದೆ, ಉಳಿದಿದ್ದು ಯಾವುದು ವೇಸ್ಟ್ ಖರ್ಚಾಗಲ್ಲ. ಹಾಗಾಗಿ ಸಜ್ಜೆ ಮಾಡಿಸ್ಕೊಬೇಕಾದ್ರೆ ಸ್ವಲ್ಪ ಸೂಕ್ಷ್ಮ ಗಮನಿಸ್ತಾ ಬನ್ನಿ. ನಿಮ್ಗೆ ಪ್ರತಿ ನಿಮ್ಗೆ ಗೊತ್ತಿದೆ ಉತ್ತರದಲ್ಲಿ ಭಾರ ಇಡಬಾರ್ದು ಅಂತ. ನೋಡ್ರಿ, ಇದು ಯಾರು ಸೂಕ್ಷ್ಮ ಗಮನಿಸೇ ಇರಲ್ಲ. ನೀವು ಯಾರಾದರೂ ಗಮನಿಸಿರ್ತೀರಾ? ನಿಮ್ಮ ಮನೇಲಿ ಹೋಗಿ ನೋಡಿ, ಈಗ ಈ ಕಡೆಯಿಂದನೂ ಇಡ್ತೀರಾ, ಈ ಕಡೆಯಿಂದನೂ ಇಡ್ತೀರಾ, ಎಲ್ಲಿ ಜಾಗ ಸಿಕ್ಕಿದ್ರೆ ಅಲ್ಲಿ ಮೆಟೀರಿಯಲ್ ಇಟ್ಬಿಡ್ತೀರಾ. ನಮ್ಮ ಮನೆಯಲ್ಲಿ ಉತ್ತರಕ್ಕೆ ಪೂರ್ವಕ್ಕೆ ಭಾರ ಇಡೋದನ್ನ ಆದಷ್ಟು ಕಡಿಮೆ ಮಾಡ್ತಾ ಬರಬೇಕು ನಾವು. ಇನ್ನು ನೆಕ್ಸ್ಟ್ ಬಂದು ನಮಗೆ ವುಡ್ ವರ್ಕ್ ಮಾಡಿಸೋದು ಎಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ. ನೋಡ್ರಿ, ಇಲ್ಲಿ ಸ್ಲ್ಯಾಬ್ ಇರುತ್ತೆ. ಈ ಸ್ಲ್ಯಾಬ್ ಮೇಲೇನೆ ಮಾಡಿಸ್ಬಿಡ್ತೀವಿ ನಾವು. ಚಿಮಣಿ ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ವುಡ್ ವರ್ಕ್ ಮಾಡಿಸ್ತೀವಿ. ಅವಾಗ ಏನಾಯಿತು, ಇಲ್ಲೆಲ್ಲ ವುಡ್ ವರ್ಕ್ ಮಾಡಿಸಿದಾಗ ನೋಡ್ರಿ ಪೂರ್ವಕ್ಕೆ ಭಾರ ಬೀಳ್ತಾ ಬರುತ್ತೆ. ಪೂರ್ವಕ್ಕೆ ಭಾರ ಬೀಳಬಾರ್ದು. ಬೇಕಿದ್ರೆ ಇಲ್ಲಿ ಮಾಡಿಸ್ಕೊಳ್ಳಿ ಸೌತ್ಗೆ. ನೋಡಿ, ಇಲ್ಲಿಂದ ನಾವು ಈ ಕಡೆ ಮೆಟೀರಿಯಲ್ ಇಡ್ತಾ ಬಂದಾಗ ದಕ್ಷಿಣಕ್ಕೆ ಮೆಟೀರಿಯಲ್ ಇಡ್ತೀರಿ. ಅದೇ ರೀತಿ ಇಲ್ಲೂ ಅಷ್ಟೇ ನೋಡಿ, ಈ ಥರ ಪೂರ್ವದಿಂದ ಪಶ್ಚಿಮಕ್ಕೆ ಸಜ್ಜೆ ಮೇಲೆ ಇಡೋದು. ಆದಷ್ಟು ಪಶ್ಚಿಮಕ್ಕೆ ಮತ್ತು ದಕ್ಷಿಣಕ್ಕೆ ವೆಯ್ಟ್ ಜಾಸ್ತಿ ಆಗ್ತಾ ಬರಬೇಕು, ಅವಾಗ ನಮ್ಗೆ ಎನರ್ಜಿ ಜಾಸ್ತಿ ಆಗ್ತಾ ಇರ್ತದೆ. ಇನ್ನು ಕೆಲವರು ಇಲ್ಲಿ ಸ್ಟೋರ್ ರೂಮ್ ಮಾಡಿಸ್ಕೊಂತೀರ ನೋಡ್ರಿ, ಸ್ಟೋರ್ ರೂಮ್ ಮಾಡಿಸ್ಕೊಂಡು ಈಶಾನ್ಯ ಈ ಸ್ಟೋರ್ ರೂಮ್ಗೆ ಈಶಾನ್ಯದಿಂದ ಅಡುಗೆ ಮನೆಯಿಂದ ಡೋರ್ ತೊಗೊತೀರ. ಇದಕ್ಕೆ ಯಾವ ರೀತಿ ಮಾಡ್ಬೇಕಂದ್ರೆ ನೋಡ್ರಿ, ಈ ರೀತಿ ಸ್ಲ್ಯಾಬ್ ತೊಗೊಬೇಕು.
ಸ್ಟೆಪ್ ಬೈ ಸ್ಟೆಪ್ ಗ್ರಾನೈಟಲ್ಲಿ ತೊಗೊಂಡ್ಬಿಟ್ರೆ ನೀವು ಮನೆಗೆ ಬೇಕಾಗಿದ್ದು ನೋಡಿ ದಿನಸಿ ಎಲ್ಲ ಇಲ್ಲಿ ಸ್ಟಾಕ್ ಮಾಡ್ಬೋದು. ಇಲ್ಲಿ ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಪ್ರತಿಯೊಂದು ರೂಮಲ್ಲೂ ದಕ್ಷಿಣ ಮತ್ತು ಪಶ್ಚಿಮ ಭಾರ ಬೀಳಬೇಕು, ದಕ್ಷಿಣ ಮತ್ತು ಪಶ್ಚಿಮ ಹೈಟ್ ಆಗಬೇಕು. ಹಾಗಾಗಿ ನೀವು ಯಾವುದೇ ರೂಮ್ ಆಗಲಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಶೆಲ್ಫ್ಗಳು ಮಾಡಿಸಿ, ಸಜ್ಜೆ ಮಾಡಿಸಿ. ಉತ್ತರಕ್ಕೆ ಪೂರ್ವಕ್ಕೆ ಮಾಡಿಸ್ಬೇಡಿ. ಬಾತ್ರೂಮ್ಗಳು ಯಾವ ಕಡೆನೂ ಮಾಡಿಸಿರಲ್ಲ, ಮೇಲೆ ಓಪನ್ ಇರುತ್ತೆ. ಈ ರೀತಿ ಇಲ್ಲಿಂದ ಉತ್ತರಕ್ಕೆ ಇಡಬೇಡಿ ನೋಡಿ, ಪೂರ್ವದಿಂದ ಪಶ್ಚಿಮಕ್ಕೆ ಇಡಿ. ಅದೇ ರೀತಿ ಇಲ್ಲೂ ಅಷ್ಟೇ, ಈ ರೀತಿ ಬಂದಾಗ ಪೂರ್ವದಿಂದ ಪಶ್ಚಿಮಕ್ಕೆ ಇಡಿ, ಉತ್ತರದಿಂದ ಸಾರಿ ದಕ್ಷಿಣದಿಂದ ಉತ್ತರಕ್ಕೆ ಇಡೋದು ಬೇಡ. ಇದು ರಾಂಗ್, ಇದು ಕರೆಕ್ಟ್ ಇದೆ. ಇದನ್ನ ನೋಡ್ಕೊಂಡು ನೀವು ಅಳವಡಿಸ್ಕೊಂಡ್ಬಿಟ್ರೆ ಯಾವ ವಾಸ್ತವರು ನಿಮ್ಗೆ ಬೇಕಾಗಲ್ಲ, ನಿಮ್ಗೆ ಭಾಳ ಬಂಗಾರ ಆಗಿರುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫೇಸ್ಬುಕ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ನಿಮ್ಮ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಅಂತ ಮತ್ತೊಂದು ವಿಷಯನ ತೊಗೊಂಬಂದು ನಿಮ್ಮ ಮುಂದೆ ನಿಂತ್ಕೊತೀನಿ. ನಮಸ್ಕಾರ.